ಕೂಡ ಕಳೆದ ಹತ್ತನ್ನೊಂದು ವರ್ಷದಿಂದ ಆ ಕೇಸನ್ನೆಲ್ಲ ಅಲ್ಲ ಎಲ್ಲ ಎಕ್ಕುಟ್ಟು ಹಾಕ್ಸಿದಾರೆ. ಬರೀ ಪ್ರಚಾರಗಳ ಆ ವಿಚಾರ ಇಟ್ಕೊಂಡು ಪ್ರಚಾರ ತಗೊಂಡ್ರೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅವರ ವಿಚಾರ ಮೋಸ್ಟ್ಲಿ ನ್ಯಾಯ ಸಿಗೋದಲ್ಲ ಅನ್ಸುತ್ತೆ ಅಂತಿಲ್ದ ಮಟ್ಟಿಗೆ. ಬರೀ ಎಷ್ಟೋ ಜನ ಇನ್ವಾಲ್ವ್ಮೆಂಟ್ ಆಗಿ ಗಬ್ಬೆ ಬಿಡಿಸ್ಬಿಟ್ಟಿದ್ದಾರೆ ಅದನ್ನ. ತಾನೇ ಆರು ಕೋಟಿ ಕನ್ನಡಿಗರು ಇರ್ಬೇಕಾದ್ರೆ ಜಗದೀಶ್ ನೀನೇ ಮಾಡೋಣ, ನೀವೆಲ್ಲ ಏನ್ ಗೆಣಸ್ಕೊಳಕ್ ಇರೋದು? ನ್ಯಾಯ ಸಿಗ್ಲಿ ಅಂತ ಅಲ್ಲಿ ಮಾಡಿರೋ ಅನ್ಯಾಯಗಳು, ನ್ಯಾಯ ಕೊಡಿಸ್ತೀನಿ ಅಂತ ಹೋಗಿರೋ ಮಾಡ್ ಮಾಡಿರೋ ಅಂತ ಅನ್ಯಾಯಗಳು, ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಎಲ್ಲ ನೋಡಿದೀನಿ ನಾನು. ಸೌಜನ್ಯ ಕೇಸ್ ತಗೊಂಡಂತವ್ರು ಜವಾಬ್ದಾರಿ ಇಲ್ಲದಂತ ವ್ಯಕ್ತಿಗಳು ತಗೊಂಡಿದ್ದಾರೆ ಅಂತ ನನ್ನ ಅನ್ಸಿಕೆ. ಆಮೇಲೆ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಕೇಸ್ ಅನ್ನೋದು ಮತ್ತೆ ಮತ್ತೆ ಇದಾಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ನನ್ಗೆ ಸೌಜನ್ಯ ಕೇಸ್ ಬಗ್ಗೆ ನಾನೇನು ಅಂತ ಅದೇನು ತಿಳ್ಕೊಂಡಿಲ್ಲಪ್ಪ. ಓಕೆ, ಆಮೇಲೆ ಸುಮ್ಮನೆ ನಾನೇನು ಸ್ಟೇಟ್ಮೆಂಟ್ ಕೂಡ ಕಳೆದ ಹತ್ತನ್ನೊಂದು ವರ್ಷದಿಂದ ಆ ಕೇಸನ್ನೆಲ್ಲ ಅಲ್ಲ ಎಲ್ಲ ಎಕ್ಕುಟ್ಟು ಹಾಕ್ಸಿದಾರೆ.
ನಡೀತದೆ.
ಹೋಗ ಓದೋದನ್ನೆಲ್ಲ ಬೇರೆ ಬೇರೆ ರೀತಿ ಅದನ್ನ ಬಳಸ್ಕೊಂಡು ಅದನ್ನ ಹಾಳು ಮಾಡ್ಕೊಂಡ್ ಬಂದಿದ್ದಾರೆ. ಓಕೆ, ಯಾರು ಕೂಡ ಈಗ ನೋಡಿ, ನಾವ್ ಯಾವ್ದಾನ ಒಂದ್ ಮ್ಯಾಟರ್ ಎತ್ಕೊಂಡ್ರೆ, ಈಗ ನೋಡಿ ಆ, ರಮೇಶ್ ಜಾರಕಿಹೊಳಿ ಕೇಸನ್ನ ಎತ್ಕೊಂಡ್ರೆ ಅಟ್ಲೀಸ್ಟ್ ಸಾಮಾಜಿಕವಾಗಿ ಒಂದು ನ್ಯಾಯ ಆಯ್ತು, ಆಯ್ತಾ? ಆ, ರವಿ ಡಿ ಚನ್ನಣ್ಣವ್ರ ವಿಚಾರದಲ್ಲಿ ಅವರ ಅಕ್ರಮಗಳನ್ನ ಸಾಮಾಜಿಕವಾಗಿ ಬಹಿರಂಗ ಪಡಿಸಿದ್ವಿ. ಇವ್ರು ಏನೂ ಇಲ್ಲ, ಆ ಕೇಸನ್ನು ತಗೊಂಡು ಸುಮ್ನೆ ಎಲ್ಲ ಯಾರ್ಯಾರು ಹೇಗೆ ಬೇಕೋ ಅದನ್ನ ಬಳಕೆ ದುರ್ಬಳಕೆ ಮಾಡ್ಕೊಂಡು ಬರೀ ಪ್ರಚಾರಕ್ಕೆ ಇಟ್ಟಿದ್ದಾರೆ ಹೊರತು ನ್ಯಾಯ ಕೊಡಿಸಿ ಅಂತಾರೆ. ಯಾರು ನ್ಯಾಯ ಕೊಡ್ಸಕ್ಕಾಗತ್ತೆ? ಸರ್ಕಾರ ಮಾಡ್ಬೇಕಾದಂತ ಸರ್ಕಾರ, ಪೊಲೀಸ್ ಇಲಾಖೆ ಇದೆ, ಅದು ಕಾನೂನು ಹೋರಾಟ ಮಾಡಬೇಕಾಗತ್ತೆ. ಎಲ್ಲ ಬ- ಅಲ್ಲಿ ಬರೀ ಪ್ರಚಾರಗಳ ಆ ವಿಚಾರ ಇಟ್ಕೊಂಡು ಪ್ರಚಾರ ತಗೊಂಡ್ರೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಆಮೇಲೆ ಎಲ್ಲೋ ಒಂದ್ ಕಡೆ ದುರ್ಬಳಕೆನೂ ಕೂಡ ಆಗ್ತಾ ಇದೆ ಅಂತ ನಮ್ಮ ಅನ್ಸಿಕೆ. ಆ ಸೌಜನ್ಯ ಕೇಸನ್ನ ಸಾಕಷ್ಟು ಜನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅವರವರ ಅವರವರ ಪ್ರಚಾರಗಳಿಗೆ. ಅದಕ್ಕೆ ನ್ಯಾಯ ಸಿಗೋಕ್ಕಿಂತ ಪ್ರಚಾರಗಳೇ ಜಾಸ್ತಿ. ಮೋಸ್ಟ್ಲಿ ಅವರ ವಿಚಾರ ಮೋಸ್ಟ್ಲಿ ನ್ಯಾಯ ಸಿಗೋದಲ್ಲ ಅನ್ಸುತ್ತೆ ನನ್ನ ತಿಳಿದ ಮಟ್ಟಿಗೆ. ಬರೀ ಪ್ರಚಾರ ಹುಚ್ಚಾಟ ಮೆರಿತಾ ಇದ್ದಾರೆ. ಸಿ, ಯಾವುದೇ ಕೇಸಾಗ್ಲಿ ತುಂಬಾ ಸೆನ್ಸಿಟಿವ್ ಇರ್ತದೆ. ಆಮೇಲೆ ಒಂದು ಸತಿ ನೀವು ಕೇಸನ್ನ ಯಾರು ತಗೊಳ್ತಾರೆ ನೋಡಿ, ಹೋಗಿ ಅದನ್ನ ಹಾಳು ಮಾಡ್ಬಿಟ್ರೆ ಯಾರೋ ಅದನ್ನ ಸರಿಪಡಿಸ್ಲಿಕ್ಕೆ ಆಗಲ್ಲ. ಈಗ ಲೀಗಲ್ ಆರ್ಡರ್ಸ್ ಬೈಂಡಿಂಗ್ ಇರ್ತದೆ. ಈಗ ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳ್ತಾರೆ, ಸೌಜನ್ಯ ಕೇಸಲ್ಲಿ ನೀವು ಇನ್ವಾಲ್ವ್ಮೆಂಟ್ ಆಗಿ ಅಂತ. ಎಷ್ಟೋ ಜನ ಇನ್ವಾಲ್ವ್ಮೆಂಟ್ ಆಗಿ ಗಬ್ಬೆ ಬಿಡಿಸ್ಬಿಟ್ಟಿದ್ದಾರೆ ಅದನ್ನ.
ಇದನ್ನ ನಮಗೂ ವಿಡಿಯೋದಲ್ಲಿ ಕಮೆಂಟ್ ಅದೇ.
ಹಾ, ಗ- ಗಬ್ಬೆ ಬಿಡಿಸ್ಬಿಟ್ಟಿದ್ದಾರೆ. ಗಬ್ಬೆ ಬಿಡಿಸಿರೋ ಕೇಸಲ್ಲಿ ನಾವು ಎಲ್ಲಿ ನ್ಯಾಯ ಕೊಡ್ಸಕ್ಕಾಗತ್ತೆ? ಅದು ಫಸ್ಟ್ ಟೈಮ್ ನಾವು ಆ ವಿಚಾರ ಈಗ ಆಟೋದು ಈಗ ಏನೇ ಆದ್ರೂ ನಾವು ಜವಾಬ್ದಾರಿ. ಕಾರಣ ಯಾಕೆ ಅಂತಂದ್ರೆ we have taken up the case, we are handling it. ನಾವು ಅದನ್ನ ನಮ್ದೇ ಆದಂತ ರೀತಿನಲ್ಲಿ we are handling it. ನಮ್ಗೆ ಬೇಕಾದಂತ ಪ್ರೋತ್ಸಾಹ ಏನೋ I think ಸಾರಿಗೆ ಸಚಿವರು ಕೊಡ್ತಾ ಇದ್ದಾರೆ. ಆರ್ ಟಿ ಒ ಮತ್ತೆ ಮೆನ- ಮ- ನಮ್ಮ ಧ್ವನಿಗೆ ಒಗ್ಗಟ್ಟು ಆರ್ ಟಿ ಒ ಮತ್ತೆ ಇವರು ಸಾವಿರದ ಐನೂರು ಎಫ್ ಆರ್ ಗಳನ್ನ ಹಾಕಿದ್ದಾರೆ, ಐನೂರು. ಸಿ, this is ಕ್ರಮ. ಒಂದು ವಿಚಾರ ತಗೊಂಡಾಗ ಸೌಜನ್ಯ ಕೇಸಲ್ಲಿ ಪಾಪ ಆ ಕೇಸನ್ನ ಇಟ್ಕೊಂಡು ಬರೀ ನನ್ಗೊತ್ತಿಲ್ಲ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಬರೀ ಪ್ರಚಾರಕ್ಕೆ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಇನ್ ಕೆಲವರು ಹತ್ತು ಪರ್ಸೆಂಟ್ ಪಾಪ ಅದಕ್ಕೆ. ಆಮೇಲೆ ನಾವು ಯಾವುದೇ ವಿಚಾರ ಎತ್ಕೊಂಡಾಗ ಎದುರಾಳಿ ಎಷ್ಟು ಪ್ರಬಲವಾಗಿದ್ದಾನೆ, ಎಷ್ಟು ಬುದ್ಧಿವಂತ, ಎಷ್ಟು ಶಕ್ತಿವಂತ, ಇದನ್ನೆಲ್ಲ ಅನಲೈಸ್ ಮಾಡ್ಬೇಕಾಗತ್ತೆ. ಸೊ ಅದು ಅದನ್ನೇನು ಅನಲೈಸ್ ಮಾಡ್ದಿರಾ ಓಕೆ ನಾವು ಹೋರಾಟ ಮಾಡ್ತೀವಿ ಅಂತ ಹೋಗಿ ಮೋಸ್ಟ್ಲಿ ಬರೀ ಅನ್ಯಾಯ ಆಗಿದೆ ಅಂತ ಅನ್ಸುತ್ತೆ. ಸೊ ಈಗ ಇಷ್ಟು ಗಬ್ಬೆ ಬಿಡ್ಸಾಕಿರೋ ಕೇಸುಗಳಲ್ಲಿ ನಮ್ಗೆ ನಿಜವಾಗ್ಲೂ ನಮ್ಗೆ ನಮ್ ಕೆಲ್ಸಗಳು ಮಾಡ್ಕೊಳಕ್ಕೆ ಪುರುಷತ್ತಿಲ್ಲ. ಆಮೇಲೆ ನಮ್ಗಳಿಗೆ ಬರೀ ನಾವು ಧ್ವನಿ ಅದೇ ಹೇಳ್ತಾರಲ್ಲ, ಭಗತ್ ಭಗತ್ ಸಿಂಗ್ ಎಲ್ ಬೇಕು ಅಂದ್ರೆ ಪಕ್ಕದ ಮನೇಲಿ ಬೇಕು, ಯಾರು ಹೋರಾಟ ಮಾಡಲ್ಲ. ನಾವೇನೋ ಒಂದೇ ಹಳ್ಳ ಮಾಡಿದ್ರೆ ಅವ್ರು ಮಾಡ್ಬೋದು. ಈಗ ನಾವಿಷ್ಟೆಲ್ಲ ಹೋರಾಟ ಮಾಡಿದೀವಿ, ಬೇರೆಯವ್ರು ಮಾಡ್ಬೋದು, ಯಾರು ಬರಲ್ಲ, ನಮಗ್ ಮಾಡಿ ಅಂತಾರೆ. ನಾವೇನೋ ಬಲಿಪಶು ಮಾಡಕ್ಕೆ ಮಕ್ಕಳ ಕರ್ನಾಟಕದಲ್ಲಿ ಬೇರೆ ಯಾರು ಇಲ್ವಾ? ಮಾಡ್ಬೇಕು ತಾನೆ. ಆರು ಕೋಟಿ ಕನ್ನಡಿಗರು ಇರ್ಬೇಕಾದ್ರೆ ಜಗದೀಶ್ ನೀನೇ ಮಾಡೋದ್ರೆ ನೀವೆಲ್ಲ ಏನ್ ಗೆಣಸ್ಕಿಳಕ್ ಇರೋದು ಅಲ್ವಾ? ಹಾ, ನಾವು ಮಾಡಿಸ್ ತೋರಿಸಿ ನಮ್ ಕೈಲಾಗಿದೆ. ನಾನೊಬ್ಬ ಮನುಷ್ಯನಾಗಿ, ಒಬ್ಬ ನಾಗರಿಕನಾಗಿ, ದೇಶದ ನಾಗರಿಕನಾಗಿ, ಒಬ್ಬ ಅಡ್ವೊಕೇಟ್ ಆಗಿ ಸಾಮಾಜಿಕ ಕಳಕಳಿಯಿಂದ ಒಂದಷ್ಟು ಮಾಡಿದ್ದೀವಿ. ಆರು ಕೋಟಿ ಕನ್ನಡಿಗರು ನೀನ್ ಮಾಡು ಅಂತಂದ್ರೆ ಏ ನಾವೇನ್ ಬಲಿಕ ಬಕ್ರಾಗಳ, ಅಥವಾ ನೀವೆಲ್ಲ ಇರೋದೇನ್ ತುಂಬಾ ಹುಷಾರ? ಸೊ ಪ್ರಶ್ನೆ ಬರ್ತದೆ. ಆಮೇಲೆ ತುಂಬಾ ಹಾಳ್ ಮಾಡಿದಾರೆ, ಆ ಕೇಸನ್ನ ಹಾಳ್ ಮಾಡಿದಾರೆ ಮೋಸ್ಟ್ಲಿ ಅದನ್ನ.
ಒಂದಷ್ಟು ಜನ ಈಗ ನಾವು ಈಗ ರೀಸೆಂಟ್ ಆಗಿ ಟ್ರೆಂಡ್ ಆದ್ಮೇಲೆ ಒಂದಷ್ಟು ಜನ ಕಮೆಂಟ್ ಮಾಡಿದ್ರೆ, ಲಾಯರ್ ಜಗದೀಶ್ ಅವರು ಇದ್ರ ಬಗ್ಗೆ ಮಾತನಾಡಿದ್ರೆ ಅಟ್ಲೀಸ್ಟ್ ಇದಕ್ಕೆ ಏನಾದ್ರು ಅಂತ್ಯ ಕಾಣ್ಬೋದು ಅನ್ನೋದು ಒಂದಷ್ಟು.
ಎಲ್ಲ ಸರ್, ಈಗ ನಮಗೂ ಅಷ್ಟೇ ನ್ಯಾಯ ಸಿಗ್ಲಿ ಅಂತ ಅಲ್ಲಿ ಮಾಡ್ರೋ ಅನ್ಯಾಯಗಳು, ನ್ಯಾಯ ಕೊಡಿಸ್ತೀನಿ ಅಂತ ಹೋಗಿರೋ ಮಾಡ್ ಮಾಡಿರೋ ಅಂತ ಅನ್ಯಾಯಗಳು, ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಎಲ್ಲ ನೋಡಿದೀನಿ ನಾನು. ನಾನು ಈ ಕೇಸ್ ಬಗ್ಗೆ ಗೊತ್ತಿಲ್ಲ ಅಂತೇನಿಲ್ಲ. ಅಲ್ಲಿ ನ್ಯಾಯಕ್ಕಿಂತ ಅವರ ಪ್ರಚಾರಗಳು, ಆ ಎಮೋಷನ್ಸ್ ಇದೆ. ಸೌಜನ್ಯ ಕೇಸ್ ಬಗ್ಗೆ ಒಂದು ಎಮೋಷನ್ಸ್ ಇದೆ, ಅಟ್ಯಾಚ್ಮೆಂಟ್ ಇದೆ, ಜನರ ಬಗ್ಗೆ ಅದೊಂದು ಕಾಳಜಿ ಇದೆ. ಅದನ್ನೆಲ್ಲ ದುರುಪಯೋಗ ಮಾಡ್ಕೊಂಡು ಅವ್ರ ಪ್ರಚಾರಗಳು ಮಾಡ್ಕೊಂಡ್ರೆ ಹೊರತು ಹತ್ತು ಹನ್ನೊಂದು ವರ್ಷದಲ್ಲಿ ಒಂದು ಲಾಜಿಕಲ್ ಕನ್ಕ್ಲೂಷನ್ ಹೋಗಿಲ್ಲ ಅಂತಂದ್ರೆ ನೀವು ಯೋಚನೆ ಮಾಡಿ, ಅಲ್ಲಿ ಹೋಗಿರೋರು ಪ್ರಚಾರಕ್ಕೆ ಹೋಗಿದಾರಾ ಅಥವಾ ನ್ಯಾಯ ಕೊಡ್ಸಕ್ ಹೋಗಿದಾರ ಅಂತ. ಈಗ ಆಟೋ ವಿಚಾರ ತಗೊಳ್ಳಿ, ಒಂದು ಒಂದೂವರೆ ತಿಂಗಳಾಯ್ತಾ ನಮ್ ಕೈಲಾಗಿದಂತ ಜನರಿಗೆ ಅನ್ನಿಸ್ತಾ ಇದೆಯಾ ಒಂದು ಮಟ್ಟಕ್ಕೆ ನ್ಯಾಯ ಕೊಡ್ಸಿದೀವಿ ಅಂತ? ಕನಿಷ್ಠ ಅವ್ರ ಕೈಯಲ್ಲಿ ಯೂನಿಫಾರ್ಮ್ ಹಾಕ್ಸ್ಕೊ ಹಾಕ್ಸ್ತಾ ಇದೀವಾ? ಒಂದ್ ಸಾವಿರದ ಐನೂರು ಕೇಸ್ ಹಾಕ್ಸಿದೀವಾ? ಐನೂರು ಆಟೋ ಸೀಸ್ ಮಾಡಿಸಿದೀವಾ? ಎಲ್ಲ ಒಂದು ಕಡೆ ನನ್ನ ನನ್ನ ಕೆಪಾಸಿಟಿಗೆ ನಾನು ಮಂತ್ರಿ ಅಲ್ಲ, ಸಿ ಎಂ ಅಲ್ಲ, ಕೊಡ್ಸಿ ನಾನು ಮಾಡ್ಸಿದೀವಲ್ಲ. ಸೊ ಎಲ್ಲಾದ್ರೂ ಮಾಡಿ ಅಂದ್ರೆ ಏನ್ ಸಪೋರ್ಟ್ ಇದೆ ಸಮಾಜದಿಂದ? ಯಾರನ್ನ ಬಂದು ಸ್ಪಾನ್ಸರ್ ಮಾಡ್ತಾರಾ? ಯಾರನ್ನ ಬಂದು ಸಪೋರ್ಟ್ ಮಾಡ್ತಾರ? ಯಾರನ್ನ ಬಂದು ಜೊತೆಲಿ ನಿಂತ್ಕೊಂತಾರ? ಈಗ ಅವ್ರು ನೋಡಿ ಆಟೋದವರು ಕೆಟ್ಟ ಕೆಟ್ಟದಾಗ ವಿಡಿಯೋಗಳು ಮಾಡಾಕ್ತಾರೆ. ಈಗ ಅವ್ರನ್ನೂ ಕೂಡ ನಾವೇ ಹ್ಯಾಂಡಲ್ ಮಾಡ್ತಾ ಇದೀವಿ. ಯಾರಾದ್ರೂ ಬಂದು ಸಪೋರ್ಟ್ ನಿಂತ್ಕೊಂತ ಅಂತದಿಲ್ಲ. ನಾವು ತಗೊಂಡಿದೀವಿ, ನಾವು ಮಾಡ್ತಾ ಇದೀವಿ. ಆ ಸೌಜನ್ಯ ಕೇಸ್ ತಗೊಂಡಂತವ್ರು ಜವಾಬ್ದಾರಿ ಇಲ್ಲದಂತ ವ್ಯಕ್ತಿಗಳು ತಗೊಂಡಿದ್ದಾರೆ ಅಂತ ನನ್ನ ಅನ್ಸಿಕೆ. ಆಮೇಲೆ ಅವ್ರಿಗೆ ಕಾನೂನು ಜ್ಞಾನ ಇದೆಯಾ? ಆಮೇಲೆ ಆ ಎದುರಾಳಿ ಪ್ರಬಲವಾಗಿದ್ರೆ ಅವನನ್ನ ಕೌಂಟರ್ ಮಾಡೋ ಕೆಪಾಸಿಟಿ ಅವರಲ್ಲಿ ಇದೆಯಾ? ಸುಮ್ನೆ ನಾನು ನ್ಯಾಯ ಕೊಡಿಸ್ತೀನಿ ಅಂತೇಳಿ ಆ ಕೇಸನ್ನ ಹಳ್ಳ ಇಡ್ಸಿದಾರೆ, ಗಬ್ಬೆ ಬಿಡ್ಸಾಕಿದ್ದಾರೆ. ಈಗ ನ್ಯಾಯ ಕೊಡ್ಸು ಅಂದ್ರೆ ನಾನು ಏನ್ ಮಾತಾಡ್ಲಿ ಅದ್ರ ಬಗ್ಗೆ? ನಮಗೂ ಬೇಜಾರಿದೆ. ಹ್ಮ್
ಮತ್ತೆ ಈ ವಿಚಾರದ ಬಗ್ಗೆ ನಮ್ಮ ಲೈಕ್ ಕನ್ನಡ ಮೀಡಿಯಾಸ್ ಅದ್ರ ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ತೀವಿ ನೀವೇ ಹೇಳಿದ್ರೆ.
ನಾ ನೋ ಕಮೆಂಟ್ಸ್, ನೋ ಕಮೆಂಟ್ಸ್. ನಾನ್ ಕಮೆಂಟ್ ಚಾನೆಲ್ಗಳ ಬಗ್ಗೆ ನಾನೇನ್ ಹೇಳಕ್ಕಾಗತ್ತೆ? ಹೋಗಿ ಪಬ್ಲಿಕ್ ಟಿವಿ ರಂಗಣ್ಣ ನೀವೇ ಕೇಳ್ಬೇಕು ಯಾಕೆ ಮಾತಾಡ್ತಾ ಇಲ್ಲ ಅಂತ. ನಾನ್ ಕೇಳಕ್ಕಾಗತ್ತಾ?
ಸರ್, ಈಗ ಅಲ್ಲಿ ಒಂದು ಅಲ್ಲಿ ಅಂದ್ರೆ ಇವಾಗ ಒಂದು ಹೊಸ ಇದೇನಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಇವಾಗ ಬಂದಿದ್ದಾರೆ. ಸೊ ಅಲ್ಲಿ ನಡೆದಂತಹ ಇದೆಲ್ಲ ನಾವೇ ಮಾಡಿರೋದು, ನಾವು ಮಾಡಿರೋದು ಅಂದ್ರೆ ಊತಾಕಿರೋದು ಅಂತ. ಸೊ ಈಗ ಅದೊಂದು ಮತ್ತೆ ಕಂಪ್ಲೇಂಟ್ ಆಗಿದೆ. ಸೊ ಇದಕ್ಕೆ ಮತ್ತೆ ಏನಾದ್ರು ಮತ್ತೆ ಸಿಗ್ಬೋದು ಇವಾಗ
ನಾವು ಹೇಳ್ತಾರ, ಆ ವ್ಯಕ್ತಿ ಹೇಳ್ತಾರ ನಿಜಾನ ಸುಳ್ಳ? ಯಾರು ನೋಡಿದಾರೆ ಬ್ರದರ್? ಓಕೆ, ಅಲ್ಲ ಇದು ಇದು ಹೊಸ ಪ್ರಚಾರನ ಅಥವಾ ನಿಜವಾಗ್ಲೂ ಆಗಿದೆ ಅಂತಂದ್ರೆ ಇಷ್ಟ ದಿನ ಸಂಬಂಧಪಟ್ಟಂತ ಜುಡಿಷಿಯಲ್ ಪೊಲೀಸ್ ಏನ್ ಮಾಡ್ತಾ ಇದ್ರು ಅಲ್ಲಿ?
ಅಂದ್ರೆ
ಈಗ ಆ ವ್ಯಕ್ತಿ ಬಂದಿದ್ದಾನೆ ಅಂತಂದ್ರೆ, ಉದಾಗಿದ್ದಾನೆ ಅಂತಂದ್ರೆ ಇವನ್ ಯಾಕೆ ಇಷ್ಟ ದಿನ ಸುಮ್ನೆ ಇದ್ದ?
ಕ್ರೈಮ್ ಮಾಡಿ ಊತ ಹಾಕಿ ಎಲ್ಲ ಮುಗಿದ್ಮೇಲೆ ನಾನು ಊತ ಹಾಕಿದೀನಿ ಅಂತ ಬಂದಿದ್ದಾನಲ್ಲ ಇವನೆಷ್ಟು. ಆಮೇಲೆ ಈ ಆ- ಅಲ್ಲಿರುವಂತ ಇಂಟೆಲಿಜೆನ್ಸ್ ಪೊಲೀಸ್ ಏನ್ ಮಾಡ್ತಾ ಇದಾರೆ, ಜುಡಿಷಿಯಲ್ ಪೊಲೀಸ್ ಏನ್ ಮಾಡ್ತಾರೆ, ಇನ್ಸ್ಪೆಕ್ಟರ್ಗಳು ಏನ್ ಮಾಡ್ತಾ ಇದಾರೆ, ಡಿವೈಎಸ್ ಪಿ ಏನ್ ಮಾಡ್ತಾ ಇದಾರೆ? ಸೊ ಸೊ ವಿಚಾರ ಅಲ್ಟಿಮೇಟ್ಲಿ ದೊಡ್ಡ ಜವಾಬ್ದಾರಿ ಇರ್ತದೆ. ಸುಮ್ಮನೆ ನಾವು ಅದನ್ನ ನನ್ಗೆ ಗೊತ್ತಿಲ್ಲ ಏನ್ ಏನಕ್ಕೆ ಏನು ಉತ್ತಾಗ್ದ ಅಂತೂ ಹೇಳ್ತಾ ಇಲ್ಲ. ನ್ಯಾಯಾಲಯದ ಮುಂದೆ ಬಂದಿದ್ದಾರೆ ಅಂತ we have to wait and watch. ಏನಾಗ್ತಾ ಇದೆ ಅಂತ ನೋಡೋಣ. ಯಾ- ಯಾರು ಊತಾಗ್ದ, ಯಾಕೆ ಊತಾಗ್ದ, ಯಾರು ಹೇಳಿ ಊತಾಕ್ಸಿದವರು, ಇದನ್ನ ಯಾರು ಯಾಕೆ ನೋಡಿದ್ರೆ ಇದ್ರು ಬರ್ತದೆ. ಆಮೇಲೆ ಮಾತಾ ನಮ್ಗೆ ಆ ವೆಯ್ಟ್ ಮಾಡಿ ನೋಡ್ಬೇಕಷ್ಟೇ.
ವೆಯ್ಟ್ ಮಾಡಿ ನೋಡ್ಬೇಕು.
ಹ್ಮ್.